ಸ್ವಾಗತ. ವೀಕ್ಷಕರೇ, ನೀವು ದುಡಿದಂಥ ಹಣ ನಿಮ್ಮ ಪಾಕೆಟಲ್ಲಿ ಉಳಿತಾ ಇಲ್ಲ, ಖಾಲಿ ಆಗ್ತಾ ಇದೆ, ಅಥವಾ ನೀವು ಹೊರಗಡೆ ಕೊಟ್ಟಿರುವಂಥ ಹಣ ನಿಮಗೆ ವಾಪಸ್ ಬರ್ತಾ ಇಲ್ಲ, ಹೌದಾ? ಎಷ್ಟು ಅವನು ಹೋಗಿ ಕೇಳಿದ್ರು ಕೊಡ್ತಾ ಇಲ್ಲ ಅನ್ನೋ ಒಂದು ಚಿಂತೆಯಲ್ಲಿ ನೀವೇನಾದರೂ ಇದ್ದರೆ, ಕೊಟ್ಟಂಥ ಹಣ ವಾಪಸ್ ಬರಬೇಕು ಅಥವಾ ನೀವು ಮಾಡಿರುವಂಥ ಸಾಲ ತಿರಬೇಕು ಅಂದರೆ, ವೀಕ್ಷಕರೇ, ಬಹಳ ಸುಲಭವಾಗಿ ಒಂದು ಅಸ್ಟ್ರಾಲಜಿ ಜ್ಯೋತಿಷ್ಯದಲ್ಲಿರುವಂಥ ಒಂದು ತಂತ್ರವನ್ನು, ಮನೆ ಮದ್ದು, ಮನೆಯಲ್ಲಿ ಮಾಡುವಂಥ ಮದ್ದುಗಳನ್ನು, ತಂತ್ರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಏನು ಮಾಡಬೇಕು ನೀವೇನಾದರೂ ಅಥವಾ ನೀವು ದುಡ್ದಂಥ ಹಣ ಉಳಿತಾಯ ಆಗಬೇಕು. ನೋಡಿ, ಬೆಳಿಗ್ಗೆ 500 ರೂಪಾಯಿ ಇರುತ್ತೆ, ಸಾಯಂಕಾಲ 10 ರೂಪಾಯಿ ಉಳಿತಾ ಇಲ್ಲ ಅನ್ನೋ ಚಿಂತೆಯಲ್ಲಿದ್ದರೆ ಏನು ಟೆನ್ಷನ್ ಇಲ್ಲ ವೀಕ್ಷಕರೇ. ಒಂದು ವೀಳ್ಯದೆಲೆ, ಒಂದು ಅಡಿಕೆ ಮತ್ತು 1 ರೂಪಾಯಿ ಕಾಯಿನ್, ಇಷ್ಟು ವಸ್ತುಗಳನ್ನು ರೆಡಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಒಂದು ಬಿಳಿ ಬಟ್ಟೆ, ಶುದ್ಧವಾದಂಥ ಒಂದು ಬಿಳಿ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ವೀಕ್ಷಕರೇ, ಆ ಬಿಳಿ ಬಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ ಮತ್ತು 1 ರೂಪಾಯಿ ಕಾಯಿನನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾಯಿಯ ಒಂದು ಫೋಟೋ ಇಟ್ಟು ಅದರ ಮುಂದೆ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿ ವೀಕ್ಷಕರೇ, ಆ ಕಟ್ಟಿರುವಂಥ ಬಿಳಿ ಬಟ್ಟೆಯನ್ನ ನಿಮ್ಮ ಪರ್ಸ್ನಲ್ಲೋ ಅಥವಾ ನಿಮ್ಮ ಬ್ಯಾಗಲ್ಲೋ, ನಿಮ್ಮ ಜೇಬುಗಳಲ್ಲೋ ಅಥವಾ ನಿಮ್ಮ ಮನೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಕಟ್ಟಬೇಕು. ಕಟ್ಟು ನೋಡಿ ವೀಕ್ಷಕರೇ, ಹೊರಗಡೆ ಹೋದಂಥ ಹಣ ವಾಪಸ್ ನಿಮ್ಮ ಮನೆಗೆ ಹಿಂತಿರುಗುತ್ತೆ. ನೀವು ಕೇಳೋದೇ ಬೇಡ, ಅವರಾಗೆ ಬಂದು ಕೊಡ್ತಾರೆ. ನೀವು ದುಡ್ದಂಥ ಹಣ ಉಳಿತಾಯ ಆಗುತ್ತೆ. ನಿಮಗೆ ಏನು ಖರ್ಚುಗಳಾಗ್ತಾ ಇದೆ ಅದೆಲ್ಲ ನಿವಾರಣೆ ಆಗಿ ನಿಮ್ಮ ಕೈಲಿನ ಕಾಸು ಓಡಾಡುತ್ತೆ. ಈ ಒಂದು ತಂತ್ರ ಮಾಡಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.